ನಮಸ್ಕಾರ ಗೆಳೆಯರೇ, ಇವತ್ತು ನಾವು ಒಂದು ಹೊಸ ಕಥೆಯನ್ನು ಹೇಳ್ತಾ ಹೋಗ್ತೀನಿ, ನೀವು ಕೇಳ್ತಾ ಹೋಗಿ. ಕಥೆಯ ಶೀರ್ಷಿಕೆ ಅವಳ ತ್ಯಾಗ. ಗಂಗಾ ಒಂದು ಹಳ್ಳಿಯ ಸರಳ ಹೆಣ್ಣು. ದಿನವೂ ಬೆಳಗ್ಗೆ ಎದ್ದು ಅಮ್ಮನಂತೆ ಮನೆಯ ಎಲ್ಲ ಕೆಲಸ ಮಾಡ್ತಿದ್ಲು. ತಂದೆ ಅನಾರೋಗ್ಯದಿಂದ ತೀವ್ರವಾಗಿ ಬಳಲುತ್ತಿದ್ದ ಕಾರಣ ತಾನು ಹತ್ತನೇ ತರಗತಿಯಲ್ಲಿದ್ದಾಗಲೇ ಗಂಗಾ ಶಾಲೆ ಬಿಡಬೇಕಾಯಿತು. ಆಕೆಯ ಕನಸು ಶಿಕ್ಷಕಿ ಆಗುವುದಾಗಿತ್ತು. ಆದರೆ ಮನೆಯ ಪರಿಸ್ಥಿತಿಯು ಆ ಕನಸುಗಳನ್ನು ದೂಡಿ ಹಾಕಿತು. ಅವಳು ದಿನಗೂಲಿ ಕೆಲಸಕ್ಕೆ ಹೋಗುತ್ತಿದ್ದುದು, ಅಕ್ಕನ ಮಕ್ಕಳಿಗೆ ತಾಯಿಯಂತೆ ನೋಡಿಕೊಳ್ಳುತ್ತಿದ್ದುದು, ಎಲ್ಲದರ ಮಧ್ಯೆ ತನ್ನ ಆಶೆ ಆಕಾಂಕ್ಷೆಗಳನ್ನು ಮೌನದಲ್ಲಿ ತ್ಯಾಗ ಮಾಡುತ್ತಿದ್ದಳು. ಒಂದು ದಿನ ಅವಳ ಗೆಳತಿ ಸುಮನ ನಗರದಿಂದ ಹಳ್ಳಿಗೆ ಬಂದುಕೊಂಡು ಬ ಬಂದಳು. ಮುಗುಳ್ನಗೆ ಜೊತೆಗೆ ಅವಳು ಕೇಳಿದಳು, ಗಂಗಾ, ನೀನು ಈಗೂ ಹಾಸ್ಟೆಲ್ಗೆ ಹೋಗಿ ಓದ್ಬೋದಲ್ಲ, ನೀನೊಬ್ಬ ಶಿಕ್ಷಕಿ ಆಗೋದು ನನಗೆ ಗಟ್ಟಿ ನಂಬಿಕೆ ಅಂತ ಹೇಳಿದ್ಲು. ಆ ಮಾತು ಗಂಗಾಳ ಮನಸ್ಸಿನಲ್ಲಿ ಸ್ಪರ್ಧೆ ತಂದಿತು. ಮನೆ ಪರಿಸ್ಥಿತಿಗೆ ತಕ್ಕಂತೆ ಇದ್ದರೂ ತಂದೆ ತಾನು ಬಿಟ್ಟು ಬಂದ ಕನಸುಗಳ ಬಗ್ಗೆ ಕೇಳಿದಾಗ ಮಾತ್ರ ಅವಳ ಕಣ್ಣು ತುಂಬಿ ಬಂತು. ತಾನು ಎಲ್ಲರಿಗಾಗಿ ತ್ಯಾಗ ಮಾಡಿದರೂ ತನ್ನ ಬದುಕಿಗೆ ಯಾರೂ ಬೆಲೆ ಕಟ್ಟಲಿಲ್ಲ ಎಂಬ ನೋವು ಆಕೆಯನ್ನು ಕಲುಷಿತ ಮಾಡಲಿಲ್ಲ. ಆದರೆ ಒಂದು ದಿನ ಗ್ರಾಮದ ಶಾಲೆಯಲ್ಲಿ ಹೊಸ ಶಿಕ್ಷಕಿ ಹುದ್ದೆಗೆ ಅರ್ಜಿ ಆಹ್ವಾನವಾಯಿತು. ಗಂಗಾ ಸಂಕೋಚದಿಂದ ಅರ್ಜಿ ಹಾಕಿದಳು. ಆಕೆ ಬೆಳೆಸಿಕೊಂಡಿದ್ದ ಅನುಭವ, ಸ್ಥಳೀಯ ಮಕ್ಕಳಿಗೆ ಮಾಡಿದ ಶಿಕ್ಷಣ ಇವೆಲ್ಲವನ್ನು ಪರಿಗಣಿಸಿ ಅವಳಿಗೆ ಅವಕಾಶ ದೊರೆಯಿತು. ಗಂಗಾ ಇನ್ನು ಶಿಕ್ಷಕಿ. ತಾನು ತ್ಯಾಗ ಮಾಡಿದ ಬದುಕಿಗೆ ಕಾಲ ಬೆಲೆ ಕೊಟ್ಟಿದ್ದ ಕನಸುಗಳು ಒಂದು ದಿನ ಬೆಳಕಿಗೆ ಬಂದವು. ಮಕ್ಕಳ ಮುಖದಲ್ಲಿ ನಗು ಹರಡಿಸಿದಾಗ ಅವಳಿಗೆ ಎಷ್ಟೋ ವರ್ಷಗಳ ತ್ಯಾಗಕ್ಕೆ ಬೆಲೆ ಕಟ್ಟಲ್ಪಟ್ಟಂತಾಯಿತು. ಈ ಒಂದು ಕಥೆಯ ಸಂದೇಶ, ಒಬ್ಬ ವ್ಯಕ್ತಿಯ ತ್ಯಾಗ ಕೆಲವೊಮ್ಮೆ ತಕ್ಷಣ ಸಿದ್ಧಿ ನೀಡದೇ ಇದ್ದರೂ ಕಾಲ ಬದಲಾದಾಗ ಆ ತ್ಯಾಗಕ್ಕೂ ಒಳ್ಳೆಯ ಫಲ ಸಿಗುತ್ತದೆ. ಕನಸುಗಳು ಮೌನವಾಗಿ ಬದುಕುದ ಬದುಕಿದ್ದವರಿಗೂ ಒಂದಾದ ದಿನ ಮಾತಾಡುತ್ತವೆ. ಭಾವಸುಧೆಯೊಂದಿಗೆ ಮತ್ತೆ ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.